Welcome to Wishful Aduge Mane. ಇವತ್ತು ನೋಡಿ, ಮೊಳಕೆ ಬರ್ಸಿರೋ ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ನಾನು ಒಂದಿನ ನೈಟ್ ನೆನೆಸಿ ಬೆಳಗ್ಗೆ ಮೊಳಕೆ ಕಟ್ಟಿದ್ದೆ. ಒಂದಿನ ಆಗೋಷ್ಟ್ರೊಳಗೆ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಈ ಥರ ಮೊಳಕೆ ಕಟ್ಟಿರೋದ್ರಲ್ಲಿ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ಊರ ಕಡೆ ಎಲ್ಲ ಮಾಡ್ತಾಯಿದ್ವಿ, ತುಂಬಾ ರುಚಿಯಾಗಿರ್ತಿತ್ತು. ತೋಟದ ಕಡೆ ತೊಗೊಂಡೋಗಿ ತಿಂತಾಯಿದ್ವಿ. ಸೂಪರ್ ರೆಸಿಪಿ ಇದು. ಇದನ್ನು ಮಾಡೋಕ್ಕೆ ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಕುಕ್ಕರಿಗೆ ಅದು ಮುಳುಗಿ ಸ್ವಲ್ಪ ಮೇಲೆ ಬರೋ ತನಕ ನೀರನ್ನು ಸೇರಿಸ್ಕೊಬೇಕು. ನೋಡಿ, ಈ ಥರ ನೀರನ್ನು ಸೇರಿಸ್ಕೊಬೇಕು. ಇದಕ್ಕೇ 3 ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ 3 ಟೊಮೊಟೊ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಬೇಕು. ನೋಡಿ, ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನಿಲ್ಲಿ ಒಂದು 3 ವಿಸಲ್ನ ಕೂಗಿಸ್ಕೊಳ್ತೀನಿ. ಇದು 3 ವಿಸಲ್ ಕೂಗುವಷ್ಟರೊಳಗೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ನ ತಗೊಂಡು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಅದಕ್ಕೇ ಒಂದು 5 ರಿಂದ 6 ಮೆಣಸು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಿಮಗೆ ಟೊಮೊಟೊ ಹುರುಳಿಕಾಳಲ್ಲಿ ಬೇಯಿಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಇದರೊಳಗೆ ಹುರಿತೀವಲ್ವಾ, ಈ ಟೈಮಲ್ಲಿ ಕೂಡ ನೀವು ಇದಕ್ಕೆ ಸೇರಿಸ್ಕೊಬೋದು. ಹುರುಳಿಕಾಳು ಯಾವ ಥರ ತಿಂದ್ರೂ ತುಂಬಾ ಒಳ್ಳೇದು ಆರೋಗ್ಯಕ್ಕೆ, ಶಕ್ತಿ ಕೂಡ ಜಾಸ್ತಿ ಅಂತಾರೆ. ಹಾಗೆ ಹುರುಳಿಕಾಳನ್ನ ಜಾಸ್ತಿ ಬಳಸಬೇಕು. ನಾವು ಮೊಳಕೆ ಬಳಸೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ, ರುಚಿನೂ ಅದ್ಭುತವಾಗಿರುತ್ತೆ. ನೋಡಿ, ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ಆಫ್ ಮಾಡಿ ಈರುಳ್ಳಿನ ತಣ್ಣಗಾಗಿ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಹಾಸನ ಸೈಡರಾಗಿರೋದ್ರಿಂದ ಕಾಯಿ ಇಲ್ಲದೆ ಯಾವುದನ್ನು ಮಾಡಲ್ಲ. ಸೊ ಹೀಗಾಗಿ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾವು ತಣ್ಣಗಾಗಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆನ ಫ್ರೈ ಮಾಡಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಒಣಮೆಣ್ಸಿನ್ಕಾಯಿ ಬೇಕಂದರೆ ನೀವು ನಾವು ಫ್ರೈ ಮಾಡಿದ್ವಲ್ಲ ಈರುಳ್ಳಿ ಎಲ್ಲ, ಆ ಟೈಮಲ್ಲಿ ಹಾಕೋಬೋದು. ನೋಡಿ, ಇವಾಗ ಕುಕ್ಕರ್ ಕೂಡ ವಿಸಲ್ ಆಗಿ ತಣ್ಣಗಾಗಿದೆ. ಅಷ್ಟರೊಳಗೆ ಮಿಕ್ಸಿನ ಪಕ್ಕಕ್ಕೆ ಇಟ್ಟಿರೋಣ. ನೋಡಿ, ಇವಾಗ ವಿಸಲ್ ಕೂಡ ಹೋಗಿದೆ ನೀಟಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಕಾಳೆಲ್ಲ. ನಾವು ಇದರಲ್ಲಿ ಈ ಟೊಮೊಟೊ ಬೇಯಿಸ್ಕೊಂಡಿದ್ವಲ್ಲ, ಆ ಟೊಮೊಟೊನ ಮಿಕ್ಸಿ ಜಾರೊಳಗಡೆ ಹಾಕೋಬೇಕು. ಮತ್ತು ಸ್ವಲ್ಪ ಕಾಳನ್ನು ಸೇರಿಸಿ ಹಾಕೋಬೇಕು. ನಾನಿಲ್ಲಿ ಒಂದು 2 ಸೌಟ್ ಆಗುವಷ್ಟು ಕಾಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಕಾಳು ಹಾಕೋದ್ರಿಂದ ಸಾಂಬಾರು ತಿಕ್ಕಾಗಿ ಬರುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಇದನ್ನು ಸಣ್ಣದಾಗಿ ರುಬ್ಕೊಂಬರೋಣ. ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಂಬಂದಿದ್ದೀವಲ್ವ, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಕೆಳಗಡೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಜರಡಿನ ತೊಗೊಂಡು ನಾವು ಹುರುಳಿಕಾಳು ಬೇಯಿಸ್ಕೊಂಬಂದ್ವಲ್ಲ, ಅದರಲ್ಲಿರೋ ರಸನ ತಕ್ಕೊಳ್ಳೋಣ.
ನೋಡಿ, ನಮಗೆ ರಸ ಸಪ್ರೇಟ್ ಬೇಕು, ಹುರುಳಿಕಾಳು ಸಪ್ರೇಟ್ ಬೇಕು. ಈ ಹುರುಳಿಕಾಳನ್ನ ಎತ್ತಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ಈ ಹುರುಳಿಕಾಳಲ್ಲಿರೋ ಒಂದು ಸ್ವಲ್ಪ ನೀರನ್ನು ಬಿಡಬಾರ್ದು, ಆ ಥರ ಈ ಥರ ತಕ್ಕೋಬೇಕು ನಾವು. ಈ ಹುರುಳಿಕಾಳನ್ನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ದಪ್ಪ ತಳ ಇರೋ ಪಾತ್ರೆನ ತಗೊಂಡಿದ್ದೀನಿ. ಅದಕ್ಕೆ ಒಂದೆರಡರಿಂದ 3 ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕೊಳ್ಳೋಣ. ನೋಡಿ, ಸಾಸಿವೆ ಸಿಡಿದ್ಮೇಲೆ ಒಂದೆರಡು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ರುಬ್ಬಿರೋಂಥ ಖಾರ ತಳ ಹಿಡಿಬಾರ್ದಂತ ತಿರುಗಿಸ್ತಾ ತಿರುಗಿಸ್ತಾ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಮಿಕ್ಸಿ ಜಾರಲ್ಲಿರೋ ಎಲ್ಲ ಖಾರನೂ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮೊಳಕೆ ಹುರುಳಿಕಾಳು ಬೇಯಿಸಿದ ನೀರಿತ್ತಲ್ಲ, ಆ ನೀರನ್ನು ಸೇರಿಸ್ಕೊಂಬರೋಣ. ನೋಡಿ, ಆ ನೀರನ್ನು ಹಾಕ್ತಾ ಇದ್ದೀನಿ. ನಾವು ಬೇರೆ ನೀರನ್ನು ಸೇರಿಸೋದ್ಕಿಂತ ಆ ನೀರನ್ನು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಾನು ಹುರುಳಿಕಾಳು ಬೇಯಿಸಿರೋ ನೀರನ್ನೇ ಸೇರಿಸ್ಕೊಂಡಿದ್ದೀನಿ, ಮತ್ತು ಬೇರೆ ಯಾವ ನೀರನ್ನು ಹಾಕಿಲ್ಲ. ನೋಡಿ, ಖಾರ ಎಲ್ಲ ಹಾಕಿ ಒಂದ್ಸರಿ ಕೈ ಆಡಿಸಿ ಕುದಿ ಬರೋ ತನಕ ಸ್ವಲ್ಪ ಕುದಿಸ್ಕೊಂಡು ಬರೋಣ. ನಾನು ಹೈ ಫ್ಲೇಮಲ್ಲಿ ಇಟ್ಟೆ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಕೈ ಆಡಿಸ್ತಾ ಈ ಥರ ಕುದಿಸ್ಕೊಂಬರ್ಬೇಕು. ನೋಡಿ, ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಕಿವುಚಿ ಅದರ ರಸ ಮಾತ್ರ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ಕೊಂಡ್ರೆ ರುಚಿ ಸೂಪರಾಗಿರುತ್ತೆ. ನೋಡಿ, ಹುಣಸೆಹಣ್ಣನ್ನ ತೆಗೆದು ಬರೀ ರಸನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕಿ ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ನಿಮಗೆ ಹುರುಳಿಕಾಳು ಬೇಯಿಸಿದ ರಸ ಅಷ್ಟೊಂದು ಸಿಕ್ಕಿಲ್ಲ ಅಂದರೆ ಆವಾಗ ನಾರ್ಮಲ್ ಬಿಸಿ ನೀರನ್ನು ಹಾಕ್ಕೋಬೋದು, ಆವಾಗ ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ತಿಕ್ಕಬೇಕು ಅಥವಾ ಎಷ್ಟು ತೆಳು ಬೇಕೋ ಆ ಥರ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೀವು ರುಚಿ ನೋಡ್ಬಿಟ್ಟು ಉಪ್ಪು ಹಾಕೋಬೇಕು, ಏಕೆಂದರೆ ಕಾಳಿಗೂ ಹಾಕಿರ್ತೀವಲ್ವ, ಹಾಗಾಗಿ ರುಚಿ ನೋಡಿ ಒಂದ್ಸರಿ ಉಪ್ಪನ್ನು ಸೇರಿಸ್ಕೊಬೇಕು. ನಮ್ಮದು ಒಗ್ಗರಣೆನೂ ಆಗಿದೆ. ನೋಡಿ, ಇವಾಗ ಇದನ್ನು ಕುದಿಯಕ್ಕೆ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬಾಣಲಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ನೀವು ಎರಡರಲ್ಲಿ ಯಾವುದಾದ್ರು ಒಂದು ಬೇಕಾದರೂ ಹಾಕೊಬೋದು. ಹಸಿಮೆಣಸಿನ್ಕಾಯ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಣಮೆಣಸಿನ್ಕಾಯ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋ 2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗಿ ಸ್ವಲ್ಪ ಸಾಫ್ಟ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕು. ನಾವು ಮಾಡ್ತಾ ಇರೋ ಮೊಳಕೆ ಹುರುಳಿಕಾಳು ಬಸ್ಸಾಂಬರಿಗೆ ಈ ಪಲ್ಯನೇ ತುಂಬ ಮುಖ್ಯ. ಈ ಪಲ್ಯ ಇದ್ದರೆ ಸಾಂಬಾರು ಎಷ್ಟು ಊಟ ಮಾಡಿದ್ರು ಇನ್ನೂ ಊಟ ಮಾಡಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಿಮ್ಮನೇಲೂ ಮಾಡ್ತಾ ಇರ್ತೀರಾ, ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಯ್ತಲ್ವ, ಇವಾಗ ನಾವು ಬಸ್ತಿಟ್ಕೊಂಡಿದ್ವಲ್ಲ ಕಾಳು, ಅದನ್ನು ಸೇರಿಸ್ಕೊಳ್ಳೋಣ. ಇವಾಗಲೇ ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ತಿರುಗಿಸ್ಕೊಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಸಾಂಬಾರು ಕುದೀತಾ ಇದೆ, ಇನ್ನೊಂದು ಕಡೆ ಪಲ್ಯ ಕೂಡ ರೆಡಿಯಾಗಿದೆ. ಸೂಪರಾಗಿ ಮುದ್ದೆ, ಅನ್ನ, ಸಾಂಬಾರು, ಪಲ್ಯ ಯಾವುದ್ರ ಜೊತೆ ಬೇಕಾದರೂ ಹೊಂದ್ಕೊಳ್ಳುತ್ತೆ. ಬೇಗ ಕೂಡ ಆಗುತ್ತೆ. ಎಲ್ಲ ರೆಡಿ ಇಟ್ಕೊಂಡ್ರೆ ಬೇಗ ಮಾಡ್ಕೊಬೋದು. ಒಂದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ ಇದೇ ಥರ. ನೋಡಿ, ಮಧ್ಯೆ ಮಧ್ಯೆ ಕೈ ಆಡಿಸ್ಕೊಳ್ಳೋಣ, ಯಾಕೆಂದರೆ ತಳ ಹಿಡಿಯುತ್ತೆ. ನೋಡಿ, ಇವಾಗ ಇದಕ್ಕೆ ಕಾಯಿ ತುರಿನ ಹಾಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ತಿರುಗಿಸ್ಕೊಂಡ್ರೆ ಮೊಳಕೆ ಹುರುಳಿಕಾಳು ಬಸ್ಸಾರು ಸೂಪರಾಗಿರುತ್ತೆ. ನೋಡೋಕೆ ಎಷ್ಟು ಚೆನ್ನಾಗಿರುತ್ತೋ ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ರೆಡಿ ಇದೆ. ಈಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಸಾಂಬಾರು ಕೂಡ ಕುದೀತಿರ್ತಲ್ಲ, ಸಾಂಬಾರು ಕೂಡ ರೆಡಿ ಇದೆ. ಇವಾಗ ಇದನ್ನು ಕೂಡ ಸ್ಟವ್ ಆಫ್ ಮಾಡಿ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ತಟ್ಟೆ ಕೂಡ ರೆಡಿ ಇದೆ. ಮುದ್ದೆ ನೋಡಿ, ಮುದ್ದೆ ಕೂಡ ರೆಡಿ ಇದೆ. ಮುದ್ದೆ ಜೊತೆಗೆ ಹುರುಳಿಕಾಳು ಬಸ್ಸಾರು. ಹಾಸನ ಕಡೆ ಯಾರಾದರೆ ಕಮೆಂಟ್ ಮೂಲಕ ತಿಳಿಸ್ಬೋದು, ಯಾರಿಗೆ ಬೇಕಾದರೂ ಇಷ್ಟ ಆಗುತ್ತೆ, ಅಷ್ಟು ಸೂಪರ್ ರೆಸಿಪಿ. ಅದರ ಜೊತೆಗೆ ಹುರುಳಿಕಾಳು ಪಲ್ಯ ಇಟ್ಕೊಂಡು ತಿಂತಾ ಇದ್ರೆ ಹೇಗಿರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೂಪರ್ ರೆಸಿಪಿ. ನೋಡಿ, ಟೇಸ್ಟ್ ನೋಡಿ ಹೇಳ್ತೀನಿ. ಸ್ಮೆಲ್ಲಂತೂ ಸೂಪರಾಗಿ ಬರ್ತದೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Manege. Thank you.